ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು 2023-24ನೇ ಸಾಲಿನ 15 ದಿನಗಳ ಸೇತು ಬಂಧ ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆಯನ್ನು ನೋಡೋಣ. ಈಗಾಗಲೇ 6ರಿಂದ 10ನೇ ತರಗತಿವರೆಗಿನ ಒಂದು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯ ವಿಡಿಯೋವನ್ನು ಮಾಡಿದ್ದೇನೆ. ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಆ ಎಲ್ಲ ಬುನಾದಿ ಸಾಮರ್ಥ್ಯಗಳಿಗೆ ಪರಿಹಾರವನ್ನು ಕೂಡ ನೀಡ್ತಾ ಇದ್ದೇನೆ. ಆ ಬುನಾದಿ ಸಾಮರ್ಥ್ಯಗಳನ್ನು ತೆಗೆದುಕೊಂಡು ಪೂರ್ವ ಪರೀಕ್ಷೆಯನ್ನು ಈಗಾಗಲೇ ಪ್ರಶ್ನೆ ಪತ್ರಿಕೆ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ. ತರಗತಿ 6ನೇ ವಿಷಯ ಗಣಿತ. ಮತ್ತೆ ಇಲ್ಲಿ ಇನ್ನೊಂದು ಬಾರಿ ಈ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಕೊಟ್ಟಿದ್ದೇನೆ. ಈ ಪ್ರಶ್ನೆ ಪತ್ರಿಕೆಯ ಕೆಳಗೆ ನಾವು ಅವುಗಳಿಗೆ ಪರಿಹಾರವನ್ನು ನೀಡುತ್ತೇನೆ. ಈಗ ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆ ಅನ್ನುವಂಥದ್ದು. ಈಗ ಈ ಒಂದು ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆಯನ್ನು ಇಲ್ಲಿ ನೋಡೋಣ. ತರಗತಿ 6ನೇ ಇದೆ, ವಿಷಯ ಗಣಿತ ವಿಷಯದ ಇದೆ. ಈಗಾಗಲೇ ಪ್ರಶ್ನೆ ಪತ್ರಿಕೆ ಮೇಲ್ಗಡೆನೂ ಕೂಡ ಇದೆ ಅನ್ನುವಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. 1,000 ಅಂದ್ರೆ 35,246 ಅನ್ನುವಂಥದ್ದು. 35,246ನ್ನು ಓದಿ ಅಲ್ಪ ವಿರಾಮ ಹಾಕಿ ಅಕ್ಷರದಲ್ಲಿ ಬರೆಯಿರಿ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಇದನ್ನ ಅಕ್ಷರದಲ್ಲಿ ನಾವು ಬರೆಯಬೇಕಾಗಿತ್ತಂದ್ರೆ ಮೊದಲು ಅಲ್ಪ ವಿರಾಮ ಹಾಕಬೇಕು. ನಾವು ಭಾರತೀಯ ಪದ್ಧತಿ ಪ್ರಕಾರ ಫಸ್ಟ್ 3 ಆದ ನಂತರ ಅಲ್ಪ ವಿರಾಮವನ್ನು ಹಾಕ್ತೀವಿ. ಇಲ್ಲಿ ಈಗಾಗಲೇ ಹಾಕಿದ್ದೇನೆ, ಅಲ್ಪ ವಿರಾಮ ಹಾಕಿದ್ದೇನೆ. ಬಿಡಿ 10, 100, 1000, 10,000 ಅಂದ್ರೆ 35,246 ಅದನ್ನು ಓದಿ ಅಲ್ಪ ವಿರಾಮ ಹಾಕಿ ಅದನ್ನು ಅಕ್ಷರದಲ್ಲಿ ಇಲ್ಲಿ ಬರೆದಿದ್ದೇನೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. 9,028, 2,098, 8,209, 3,999, 9,320 ಈ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈಗ ಈಗಾಗಲೇ ನಾನು ಏರಿಕೆ ಕ್ರಮದಲ್ಲಿ ಇವುಗಳನ್ನು ಫಸ್ಟಿಗೆ ಬರೆದಿದ್ದೇನೆ. ಆನಂತರ ಇಳಿಕೆ ಕ್ರಮದಲ್ಲೂ ಕೂಡ ಅವುಗಳನ್ನು ಬರೆಯಲಾಗಿದೆ. ಫಸ್ಟ್ ಏರಿಕೆ ಕ್ರಮದಲ್ಲಿ ಬರೆಯುವಾಗ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೀಬೇಕು. ಏರಿಕೆ ಅಂದ್ರೆ ಸಣ್ಣದರಿಂದ ದೊಡ್ಡ ಸಂಖ್ಯೆ. ಹಾಗಾದ್ರೆ ಈ ಕೊಟ್ಟಿರುವ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು ಅಂದ್ರೆ 2098, ನಂತರ 3,999, 8,209, ನಂತರದ ದೊಡ್ಡ ಸಂಖ್ಯೆ 9,028, ನಂತರದ ದೊಡ್ಡ ಸಂಖ್ಯೆ 9,320. ಅದೇ ಸಂಖ್ಯೆಗಳನ್ನು ತೆಗೆದುಕೊಂಡು ಇಳಿಕೆ ಕ್ರಮದಲ್ಲಿ ಬರೆದಿದ್ದೇನೆ. ಇಳಿಕೆ ಕ್ರಮದಲ್ಲಿ ಬರೆಯುವಾಗ ಈ ಸಂಖ್ಯೆಗಳನ್ನು ರಿವರ್ಸ್ ಆಗಿ ನಾವು ಬರ್ಕೊಂಡು ಹೋದೆ ಅಂದ್ರೆ ಆಟೋಮೆಟಿಕ್ ಆಗಿ ಅದು ಬಂದೇ ಬರುತ್ತೆ ಅಂತ. ಈಗ ಅದೇ ರೀತಿ ಮೂರನೇ ಪ್ರಶ್ನೆಯನ್ನು ನೋಡಿ. ಈ ಮೂರನೇ ಪ್ರಶ್ನೆಯನ್ನು ನಾವು ನೋಡಿದಾಗ ಈ ಮೂರನೇ ಪ್ರಶ್ನೆಯಲ್ಲಿ ಈ ಸಂಖ್ಯೆಗಳನ್ನ ಕೂಡಿಸಿ ಮತ್ತು ಇವುಗಳನ್ನ ಕಳೀತಕ್ಕಂಥ ಬೆಲೆಯನ್ನ ಕಂಡಿಡ್ರಿ. ಫಸ್ಟ್ ಮೊದಲೆರಡು ಸಂಖ್ಯೆಗಳನ್ನ ಕೂಡಿಸ್ರಿ, ಬಂದಿರುವಂತಹ ಉತ್ತರವನ್ನು 132ರಲ್ಲಿ ಕಳೀರಿ. ಈಗ 3,524 ಮತ್ತು 18,025 ಕೂಡಿಸಿದಾಗ 21,549 ಆಯ್ತು. ಅದರ 132 ಮತ್ತೆ ಮೈನಸ್ ಚಿಹ್ನೆ ಪ್ಲಸ್ ಧನಪೂರ್ಣಾಂಕಗಳನ್ನ ಕೂಡಿಸಿ ಧನ ಚಿಹ್ನೆಯನ್ನು ಇಕ್ಕಲಾಗಿದೆ, ಮೈನಸ್ ಇರ್ತಕ್ಕಂಥ ಹಾಗೆ ಇಕ್ಕಲಾಗಿದೆ. ಮತ್ತೆ ಇದರಲ್ಲಿ ಕಳೆದಾಗ 21,417 ಅನ್ನುವಂತಹ ಉತ್ತರ. ನಾಲ್ಕನೇ ಪ್ರಶ್ನೆಯನ್ನು ನೋಡಿ, 3548ಕ್ಕೆ 12ರಿಂದ ಭಾಗಿಸಿ ಅಂತ ಇಲ್ಲಿ ಈಗಾಗಲೇ ನಾನು ಭಾಗಾಕಾರವನ್ನು ಮಾಡಿದ್ದೇನೆ. 12 2 24, 11 ಉಳಿತು. ಮೇಲ್ಗಡೆ ಇರ್ತಕ್ಕಂಥ ಒಂದು ಸಂಖ್ಯೆಯನ್ನು ನಾನು ಇಳಿಸ್ಕೊಂಡಿದ್ದೇನೆ. ಇಳಿಸ್ಕೊಂಡಾಗ 114 ಆಯಿತು. 12 9 108, ಕಳೆದಾಗ 6 ಬಂತು. ಇಲ್ಲಿ 0 0 ಮತ್ತೆ ಒಂದು ಸಂಖ್ಯೆಯನ್ನು ಇಲ್ಲಿ ಇಳಿಸ್ಕೊಂಡಿದ್ದೇನೆ. ಮತ್ತೆ 12 5 60, 8ರಲ್ಲಿ 5 0 ಕಳೆದ್ರೆ 8, 6ರಲ್ಲಿ 6 ಹೋದ್ರೆ ಇಲ್ಲಿ ಏನಾಯ್ತು? 0 ಏನಾಯ್ತು. ಹಾಗಾಗಿ ಈಗ ನಮಗೆ ಏನು ಕೇಳಿದ್ದಾರೆ ಪ್ರಶ್ನೆ, ಭಾಗಲಬ್ಧ ಮತ್ತು ಶೇಷ ಕೇಳಿದ್ದಾರೆ. ಭಾಗಲಬ್ಧ 295, ಶೇಷ 8 ಅನ್ನುವಂತಹ ಉತ್ತರ. ಐದನೇ ಪ್ರಶ್ನೆ, ಈ ವೃತ್ತವನ್ನ ಗಮನಿಸಿ ಭಿನ್ನರಾಶಿಯಲ್ಲಿ ಬರೆದು ಅದಕ್ಕೆ 4 ಸಮಾನ ಭಿನ್ನರಾಶಿಗಳನ್ನು ಬರಿ. ಈ ವೃತ್ತವನ್ನ ಗಮನಿಸಿದಾಗ ಒಂದು ಪೂರ್ಣವನ್ನ 4 ಭಾಗಗಳಾಗಿ ಮಾಡಿ ಒಂದಕ್ಕೆ ಬಣ್ಣ ತುಂಬಿದ್ದಾರೆ ಅಂದ್ರೆ ಇದನ್ನ ಭಿನ್ನರಾಶಿಯಲ್ಲಿ ಬರೆದಾಗ ಒಟ್ಟು ಭಾಗಗಳ ಸಂಖ್ಯೆ 4, ಅದರಲ್ಲಿ ಬಣ್ಣ ತುಂಬಿರುವಂತಹ ಭಾಗ ಎಷ್ಟು? 1. ಅಂದ್ರೆ ಈತನ ಭಿನ್ನರಾಶಿಯಲ್ಲಿ ಬರೆದಾಗ 1/4 ಅಂತ ಆಗುತ್ತೆ ಅಂತ. ಈಗ ಆ 1/4ಕ್ಕೆ ಸಮನಾದ ಭಿನ್ನರಾಶಿಗಳನ್ನ ಬರೀರಿ ಅಂತ ಹೇಳಿದ್ರೆ ಅದಕ್ಕೆ 2/8, 3/12, 4/16, 5/20 ಅಂತಕ್ಕಂಥ ಈ 1/4ಗೆ ನಾವು ಸಮಾನ ಭಿನ್ನರಾಶಿಗಳನ್ನು ಬರೀಬೇಕಾದ್ರೆ ಮೊದಲೇ ಇಂಟು 2 ಅನ್ನು ಮಾಡಲಾಗಿದೆ, ಇಂಟು 2, ಆ ನಂತರ 1/4ಗೆ ಮತ್ತೆ ಇಂಟು 3 ಅನ್ನು ಮಾಡಲಾಗಿದೆ. ಹೀಗೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ನಾವು ಅದನ್ನ ಅಂಶ ಮತ್ತು ಛೇದದಲ್ಲಿ ಸಮನಾದ ಸಂಖ್ಯೆಯನ್ನು ಇಟ್ಟು ಅವುಗಳನ್ನು ಗುಣಿಸ್ತಾ ಹೋದ್ರೆ ಸಮನಾದ ಸಂಖ್ಯೆ ಅಂದ್ರೆ 1 3 3, 4 3 12, ಅದೇ ರೀತಿ ಮೇಲ್ಗಡೆ 1 2 2, 4 2 8, ಈ ರೀತಿಯಾದಂಥ ಸಮಾನ ಭಿನ್ನರಾಶಿಗಳು ನಮಗೆ ದೊರೆಯುತ್ತವೆ ಅನ್ನುವಂಥದ್ದು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. 18ರ ಎಲ್ಲ ಅಪವರ್ತನಗಳನ್ನ ಬರೆಯಿರಿ ಅಂತ ಪ್ರಶ್ನೆ ಇದೆ. 18ರ ಎಲ್ಲ ಅಪವರ್ತನಗಳು, 18ನ್ನ ಭಾಗಿಸುವಂತಹ ಸಂಖ್ಯೆಗಳು ಯಾವ್ಯಾವ ಇವೆ ಅವೆಲ್ಲ 18ರ ಅಪವರ್ತನಗಳು ಅಂತ. 18ರ ಅಪವರ್ತನಗಳು ಯಾವುವು? 18ನ್ನ ಭಾಗಿಸುವ ಸಂಖ್ಯೆ ಯಾವುದು? 1ರಿಂದ 18 ಭಾಗ ಹೋಗುತ್ತೆ, 2ರಿಂದ ಹೋಗುತ್ತೆ, 3ರಿಂದ ಹೋಗುತ್ತೆ, 6ರಿಂದ ಹೋಗುತ್ತೆ, 9ರಿಂದ ಹೋಗುತ್ತೆ, 18ರಿಂದ ಹೋಗುತ್ತೆ. ಮತ್ತೆ ಇನ್ನು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದ್ರೆ ಅವುಗಳನ್ನು ನಾವು ಇಲ್ಲಿ ಅಪವರ್ತನಗಳನ್ನು ಬರೀಬಹುದು. ಆ 18ರ ಎಲ್ಲ ಅಪವರ್ತನಗಳಂದ್ರೆ 1, 2, 3, 4, 5, 6 ಅಪವರ್ತನಗಳಿವೆ ಅಂತ. ಮುಂದಿನ ಪ್ರಶ್ನೆ, 8ರ 5 ಅಪವರ್ತನಗಳನ್ನು ಬರೀರಿ. ಅಪವರ್ತನ ಅಂದ ತಕ್ಷಣ ಇದಕ್ಕೆ ಲಿಮಿಟ್ ಇಲ್ಲ, ಹಾಗೆ ಕಂಟಿನ್ಯೂ ಆಗಿರುತ್ತೆ. ಹಾಗಾಗಿ ನಮಗೆ ಕೇವಲ 5 ಮಾತ್ರ ಬರೀರಿ ಅಂತ ಹೇಳಿದ್ರೆ 5 ಅಪವರ್ತ್ಯಗಳು ಅಂದ್ರೆ 8ರ 5 ಅಪವರ್ತ್ಯಗಳು. 8 ಅಂದ್ರೆ 8, 8 2 16, 8 3 24, 8 4 32, 8 5 40, ಒಟ್ಟು 5 ಅಪವರ್ತ್ಯಗಳನ್ನು ಇಲ್ಲಿ ಬರೆಯಲಾಗಿದೆ. ಈಗ ಎಂಟನೇ ಪ್ರಶ್ನೆ, ಈ ಕೋನವನ್ನ ಅಳೆದು ಇದು ಎಂತಹ ಕೋನ ಅಂತ ತಿಳಿಸಿ ಅಂತ ಪ್ರಶ್ನೆ ಇದೆ. ಕೋನವನ್ನ ಕೋನ ಮಾಪಕವನ್ನು ತೆಗೆದು ತಾವು ಅಳತೆಯನ್ನು ಮಾಡಿ ನಾನು ಅಂದಾಜಾಗಿ ಇಟ್ಕೊಂಡಿರ್ತಕ್ಕಂಥ ಉತ್ತರ ಇದೆ. ದಯವಿಟ್ಟು ಈ ಕೋನ ಮಾಪಕವನ್ನು ತೆಗೆದುಕೊಂಡು ಇಲ್ಲಿ ಅಳತೆಯನ್ನ ಮಾಡಿ. ನಾನು ಕೋನ ABC = 60 degree ಅಂತ ಬರೆದಿದ್ದೇನೆ. 60 ಡಿಗ್ರಿ ಅಂದ್ರೆ 0 ಡಿಗ್ರಿಗಿಂತ ಹೆಚ್ಚು, 90ಕ್ಕಿಂತ ಕಡಿಮೆ ಇದ್ರೆ ಅದು ಎಂತಹ ಕೋನ ಅಂತ ಕರಿತೀವಿ ನಾವು? ಲಘು ಕೋನ ಅಂತ ಕರಿತೀವಿ. ಹೀಗಾಗಿ ಇದು ಎಂತಹ ಕೋನ ಅಂತ ಪ್ರಶ್ನೆ ಇದೆ, ಇದು ಲಘು ಕೋನ ಅನ್ನುವಂಥದ್ದು. ಈಗ 9ನೇ ಪ್ರಶ್ನೆಗೆ ಹೋಗೋಣ. ಇದು 9ನೇ ಪ್ರಶ್ನೆಯಲ್ಲಿ ನಮಗೆ 2022ರ ತಯಾರಿಸಿದ ವಿವಿಧ ಕಾರುಗಳ ಮಾಹಿತಿಯನ್ನು ಕೊಡಲಾಗಿದೆ. ದತ್ತಾಂಶಗಳಿಗೆ ಚಿತ್ರನಕ್ಷೆಯನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರನಕ್ಷೆ ಒಂದು ಕಾರಿನ ಚಿತ್ರ 10ಕ್ಕೆ ಸಮ ಅಂತ ಕೊಡಲಾಗಿದೆ. ಈ ಕಡೆ ನಾವು ಕಾರುಗಳ ಹೆಸರನ್ನ ತಗೊಳ್ಳೋಣ. ಈ ಕಡೆ ಕಾರುಗಳ ಹೆಸರಂತ ತೆಗೆದುಕೊಳ್ಬೇಕು. ಈ ಕಡೆ ಅವುಗಳ ಸಂಖ್ಯೆ ಅಂತ ತೆಗೆದುಕೊಳ್ಳಬೇಕು. ಇಲ್ಲಿ ಸಂಖ್ಯೆ ಅಂದ ತಕ್ಷಣ ನಮಗೆ ಇಲ್ಲಿ ಕಾರುಗಳು ಇರ್ತಕ್ಕಂಥ ಹೆಸರು ಯಾವ್ಯಾವ? ಒಂದು ಮಾರುತಿ ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಮಾರುತಿ ಕಾರು, ಆ ನಂತರ ಟಾಟಾ ಇದೆ, ಟಾಟಾ, ಆಮೇಲೆ ಕ್ವಿಡ್ ಅನ್ನುವಂಥ ಈ ಯಾವುದಾದ್ರೂ ಅಕ್ಷರದಲ್ಲಿ ತಗೊಳ್ಳೋದು, ಬೇಕಾದ್ರೆ ಈ ಕಡೆನೂ ಕೂಡ ತಗೊಳ್ಬೋದು. ಈಗ ಮಾರುತಿ 80 ಕಾರುಗಳಿವೆ ಅಂದ್ರೆ ನಾವು ಎಷ್ಟು ಕಾರುಗಳ ಚಿತ್ರ ಎಳಿಸ್ಬೇಕಂದ್ರೆ ಇಲ್ಲಿ 8 ಕಾರುಗಳ ಚಿತ್ರ ಎಳಿಸ್ಬೇಕು. 1, 2, 3, 4, 5, 6, 7. ಕಾರಣ ಇಲ್ಲಿ ಯಾಕೆ 8 ಇಳಿಸ್ಬೇಕು? 1 2 3 4 5 6 7 8 ಅಂದ್ರೆ 8 ಕಾರುಗಳು 80ಕ್ಕೆ ಸಮ. ಇನ್ನು ಟಾಟಾ 50 ಇದೆ ಅಂದ್ರೆ ಎಷ್ಟು ಇಳಿಸ್ಬೇಕಲ್ಲಿ? 5 ಇಳಿಸ್ಬೇಕು. 1 2 3 4 5 ಕಾರುಗಳನ್ನ ಅಂದ್ರೆ 50ಕ್ಕೆ ಸಮ ಆಯಿತು ಅಂತ. ಇನ್ನು 100 ಇದೆ ಅಂದ್ರೆ ಇದು ಎಷ್ಟು ಕಾರುಗಳಿಗೆ ಸಮ ಆಗ್ತದ? 10ಕ್ಕೆ 1 ಅಂದ್ರೆ 100 ಅಂದ್ರೆ ಎಷ್ಟು ಇಳಿಸ್ಬೇಕು ಇಲ್ಲಿ? 10 ಕಾರುಗಳನ್ನ ಇಳಿಸ್ಬೇಕು. 2 3 4 5 6 7 8 9 10 ಕಾರುಗಳು. ಈ ರೀತಿ ನಾವು ಚಿತ್ರನಕ್ಷೆಯನ್ನು ಹಾಕಬೇಕು. ಅಥವಾ ಒಂದು ವೇಳೆ ಕಾರುಗಳ ಸಂಖ್ಯೆಯನ್ನು ಈ ಕಡೆ ತಗೊಂಡ್ರೆ ಆ ಒಂದು ಮಾರುತಿ ಅಂತ ಇಲ್ಲಿ ಹೆಸರು ಬರ್ಕೊಂಡ್ರಿ ಅಂದ್ರೆ ಇಲ್ಲಿ ಮಾರುತಿ ಸಂಖ್ಯೆಗಳು 1 ಕಾರು, 2 3 4 5 6 7 8 9 10 ಅಂತ ಈ ರೀತಿ ಹಾಕೊಳ್ಬಹುದು ಅಂತ ಹೇಳುತ್ತಾ ಈಗ ಮತ್ತೆ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. 10ನೇ ಪ್ರಶ್ನೆ, ಇಲ್ಲಿ ಕೂಡ ಈ ದತ್ತಾಂಶಗಳಿಗೆ ಸ್ತಂಭ ನಕ್ಷೆಯನ್ನು ರಚನೆಯನ್ನು ಮಾಡಬೇಕಾಗಿದೆ. ಸ್ತಂಭ ನಕ್ಷೆಯನ್ನು ಹಾಕಬೇಕು. ಈ ಸ್ತಂಭ ನಕ್ಷೆಯನ್ನು ಹಾಕಬೇಕಾಗಿತ್ತಂದ್ರೆ ನಮಗೆ ಇಲ್ಲಿ ಇರುವಂತದ್ದು ಬೆಲೆಗಳನ್ನ ಫಸ್ಟೇ ಈ ಕಡೆ ತರಗತಿಯನ್ನ ಕೆಳಗಡೆ ತಗೊಳ್ಬೇಕಾಗಿರ್ತದೆ. ನಾವು ತರಗತಿ ಅಂತಕ್ಕಂಥದ್ದು ಈ ಕಡೆ, ಇದು ತರಗತಿಯನ್ನು ಈ ಕಡೆ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ವಿದ್ಯಾರ್ಥಿಗಳ ಸಂಖ್ಯೆ ತಾವು ಗ್ರಾಫ್ ಅನ್ನು ತೆಗೆದುಕೊಂಡು ಹಾಕೊಳ್ಳಿ. ಇಲ್ಲಿ ನಮಗೆ 10, 20, 30, 40, 50, 60, 70, 80, 90, 100, 110, 120, 130, 140, 150, 160 ಅಂತ ಇಲ್ಲಿ ಒಂದೊಂದು 10 ಇದೆ. 10 10, 20, 30, 40, 50. ನಾನು ಅಲ್ಲಿ ಅಲ್ಲಿ ಬರೀತಾ ಇದ್ದೀನಿ, ಪ್ಲೇಸ್ ಕಡಿಮೆ ಇದೆ. 50, 60, 70, 80, 90, 100 ಇದೆ ಇಲ್ಲಿ.
100, 110, 120, 130, 150 ಅಂತ ಬರೆದಿದ್ದೀನಿ. ಈಗ ಫಸ್ಟಿಂದು 8ನೇ ತರಗತಿಲಿ 8ನೇ ತಗೊಳ್ಳೋಣ. 8ನೇ ಎಷ್ಟಿದೆ? 100 ಇದೆ ಅಂದ್ರೆ ಇಲ್ಲಿಂದು ಇಷ್ಟು ತೆಗೆದುಕೊಳ್ಬೇಕು. ಕರೆಕ್ಟಾಗಿ ತಾವು ಲೈನ್ ಅನ್ನ ಕರೆಕ್ಟಾಗಿ ಹೊಡ್ಕೊಡ್ರಿ. ಇದು 100ಕ್ಕೆ ಸಮ. ಅಂದ್ರೆ 8ನೇ ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 100. 9ನೇ ತರಗತಿಯಲ್ಲಿ 150, ಇಲ್ಲಿ 9 ಅಂತ ತೆಗೆದುಕೊಡ್ರಿ. 9ನೇ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ 150 ಅಂತ ಈ ರೀತಿ ರಚನೆಯನ್ನ ಮಾಡ್ಕೊಡ್ರಿ. ಗ್ರಾಫ್ ನಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು 10ನೇ ತರಗತಿ ಅಂತ ತಗೊಳ್ರಿ. 10ನೇ ತರಗತಿಯಲ್ಲಿ 120 ಅಂದ್ರೆ 100, 100 ಇಲ್ಲಿಗಾಯ್ತು, 110, 120 ಇದರ ಲೆವೆಲ್ ಅಲ್ಲಿ ತೆಗೆದುಕೊಂಡು ಅದನ್ನು 110 ಅಂತ ಈ ರೀತಿಯಾಗಿ ಅದನ್ನ ಗ್ರಾಫ್ ಅನ್ನ ಹಾಕೊಳ್ಬೇಕು. ಇಲ್ಲಿ ವಾಯ್ ಅಕ್ಷವನ್ನ ನಾವು ಬರ್ಕೊಳ್ಬೇಕಾಗಿರುತ್ತೆ. ವಾಯ್ ಅಕ್ಷ ಅಂದ್ರೆ ಇದು 1 ಸೆಂಟಿಮೀಟರ್ಗೆ ನಾವು 10 ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಳಲಾಗಿದೆ ಅಂತ ಗ್ರಾಫ್ ಕೂಡ ಅಲ್ಲಿ ಗ್ರಾಫ್ನಲ್ಲಿ ನಾವು ಒಂದು ಸ್ಕೇಲ್ ಅನ್ನ ಇದನ್ನ ಕಂಪಲ್ಸರಿ ಬರ್ಕೊಳ್ಳೇಬೇಕು ಅನ್ನುವಂಥ. ಈಗ ಮತ್ತೆ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. 11ನೇ ಪ್ರಶ್ನೆ. ಈ 11ನೇ ಪ್ರಶ್ನೆಗೆ ಏನಿದೆ ಪ್ರಶ್ನೆ, ಈ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡ್ರಿ. ಸುತ್ತಳತೆ ಅಂದ ತಕ್ಷಣ ನಾವು ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ಆಕೃತಿ ಇದ್ದಾಗ ಅದಕ್ಕೆ ಕೆಲವೊಂದು ಸೂತ್ರಗಳಿವೆ. ಈಗ ಆಯತಕ್ಕೆ ಸೂತ್ರ ಇದೆ, ವರ್ಗಕ್ಕೆ ಸೂತ್ರ ಇದೆ. ಆದ್ರೆ ಈ ರೀತಿ ಇರ್ತಕ್ಕಂಥ ಆಕೃತಿಗಳಿಗೆ ನಾವು ಸುತ್ತಳತೆ ಅಂದ ತಕ್ಷಣ ಸುತ್ತಲೂ ಇರ್ತಕ್ಕಂಥ ಎಲ್ಲ ಬಾಹುಗಳ ಮೊತ್ತನೇ ಸುತ್ತಳತೆ ಆಗುತ್ತೆ ಅಂತ. ಹಾಗಾದ್ರೆ ಈ ಆಕೃತಿಯ ಸುತ್ತಳತೆ ಎಲ್ಲಾ ಬಾಹುಗಳ ಒಟ್ಟು ಮೊತ್ತ. ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಫಸ್ಟ್ 6 ಸೆಂಟಿಮೀಟರ್ ಬರೆಯಲಾಗಿದೆ, ನೆಕ್ಸ್ಟ್ 5 ಸೆಂಟಿಮೀಟರ್ ಬರೆಯಲಾಗಿದೆ, ನೆಕ್ಸ್ಟ್ 4 ಸೆಂಟಿಮೀಟರ್ ಬರೆಯಲಾಗಿದೆ, ನೆಕ್ಸ್ಟ್ 3 ಸೆಂಟಿಮೀಟರ್ ಇಲ್ಲಿ ತನಕ ಕಂಪ್ಲೀಟ್ ಆಯ್ತು. ಮುಂದೆ ಇದು ಎಷ್ಟು ಅಂದ್ರೆ ಈ ಕಡೆ ಇದು ಇದು ಎರಡು ಸಮಾಂತರವ, ಇದು ಇದ್ದಷ್ಟೇ ಇದು ಇರ್ತದೆ. ಇದು ಎಷ್ಟು ತಗೊಳ್ಬೇಕು? 4 ಸೆಂಟಿಮೀಟರ್ ತೆಗೆದುಕೊಳ್ಳಲಾಗಿದೆ. ಮತ್ತೆ ಇನ್ನೊಂದು ಎಷ್ಟಿದೆ? 4 ಇದೆ, ಇನ್ನೊಂದು 2 ಇದೆ. ಈಗ ಎಲ್ಲ ಬಾಹುಗಳ ಮೊತ್ತ ಪ್ಲಸ್ ಚಿಹ್ನೆಯನ್ನು ಹಾಕಿ ಎಲ್ಲ ಬಾಹುಗಳನ್ನು ಇಲ್ಲಿವರೆಗೆ ಬಂದು ಮುಟ್ಟಿದೆವು. ಈಗ ಅವುಗಳನ್ನು ಕೂಡಿಸಿದಾಗ ಬರುವಂತಹ ಉತ್ತರ ಎಷ್ಟು? 28 ಸೆಂಟಿಮೀಟರ್ ಅನ್ನುವಂಥದ್ದು. ಹೀಗೆ ನಾವು ಆಯತದ ಅಥವಾ ಬೇರೆ ಆಕೃತಿ ಇದ್ದಾಗ, ಆಯತ ಇದ್ದಾಗ ಸೂತ್ರವನ್ನು ಉಪಯೋಗಿಸ್ತೀವಿ. ಈ ರೀತಿಯಾದಂತಹ ಆಕೃತಿಗಳಿದ್ದಾಗ ಅದರ ಸುತ್ತಲೂ ಇರ್ತಕ್ಕಂಥ ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ನಮಗೆ ಅದರ ಸುತ್ತಳತೆಯನ್ನ ಬರುತ್ತದೆ ಅಂತ. ಮತ್ತೊಂದು ಮುಂದಿನ ಪ್ರಶ್ನೆಗೆ ಹೋಗೋಣ. 12ನೇ ಪ್ರಶ್ನೆ, ಈ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಕಂಡುಹಿಡ್ರಿ ಅಂತ ಕೊಟ್ಟರೆ ಇಲ್ಲಿ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಎರಡು ಪ್ರಶ್ನೆಗಳನ್ನು ಎಟ್ ಎ ಟೈಮ್ ಕೇಳಿರ್ತಕ್ಕಂಥ ಇಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥದ್ದು. ಈಗ ಇಲ್ಲಿ ಆಯತದ ಸುತ್ತಳತೆ is equal to 2 bracket ಉದ್ದ ಪ್ಲಸ್ ಅಗಲ ಅಂತ ಸೂತ್ರ ಇದೆ. 2ಕ್ಕೆ 2, ಉದ್ದ ಅಂದ್ರೆ ಎಷ್ಟಿದೆ? 4 ಸೆಂಟಿಮೀಟರ್, ಅಗಲ ಅಂದ್ರೆ 3 ಸೆಂಟಿಮೀಟರ್, 4 ಪ್ಲಸ್ 3 7, 2 7 14 ಸೆಂಟಿಮೀಟರ್ ಅನ್ನುವಂಥ ಆಯತದ ಸುತ್ತಳತೆಯನ್ನ ಇಲ್ಲಿ ಎಷ್ಟು ಬರ್ತಾ ಇದೆ? 14 ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ನೆಕ್ಸ್ಟ್ ಮುಂದೆ ಮತ್ತೊಂದು ಇದಕ್ಕೆ ಹೋಗೋಣ. ಆಯತದ ವಿಸ್ತೀರ್ಣವನ್ನ ನೋಡೋಣ. ಇಲ್ಲಿ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾಗಿದೆ. ಆಯತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಉದ್ದ ಇಂಟು ಅಗಲ ಇದೆ. ಉದ್ದ 4 ಅಗಲ 3 ಅಂದ್ರೆ 4 3 12 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥದ್ದು. ಇದು ಒಂದೇ ಪ್ರಶ್ನೆಯಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನ ಎರಡೂ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆಯತ ಸುತ್ತಳತೆ 14 ಸೆಂಟಿಮೀಟರ್, ವಿಸ್ತೀರ್ಣ 12 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥ ಉತ್ತರ. ಇನ್ನು 13ನೇ ಪ್ರಶ್ನೆ, ಈ ಕೆಳಗಿನ ಘನಾಕೃತಿಗಳನ್ನ ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಈ ಘನಾಕೃತಿಗಳನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ಮೊದಲನೇ ಘನಾಕೃತಿ ಯಾವುದು? ಘನಾಕೃತಿಗಳ ಹೆಸರು. ಮೊದಲನೇ ಘನಾಕೃತಿ ಯಾವುದು ಅಂದ್ರೆ ಮೊದಲನೇ ಘನಾಕೃತಿ ಇದು ಯಾವುದು? ಒಂದನೇದೇನಿದೆಯಲ್ಲ, ಒಂದನೇದೇನಿದೆ ಶಂಕು ಇದೆ. ಎರಡನೇ ಘನಾಕೃತಿ ಏನಿದೆ ಇದು ಸಿಲಿಂಡರ್ ಇದೆ. ಮೂರನೇ ಘನಾಕೃತಿ ಏನಿದೆ ಪಾದ ವರ್ಗ ಇದೆ. ಹಾಗಾಗಿ ಇದನ್ನ ವರ್ಗ ಪಾದ ಗೋಪುರ ಅಂತ ಕರಿತೀವಿ. ಆತ್ಮೀಯರೇ, ಈ ರೀತಿಯಾಗಿ ನಾ 6ನೇ ತರಗತಿ ಗಣಿತ ವಿಷಯದ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಉತ್ತರಗಳನ್ನು ಕೂಡ ನಾನು ಬಿಡಿಸಿರ್ತಕ್ಕಂಥದ್ದು ಈ ವಿಡಿಯೋದಲ್ಲಿದೆ. ಈ ವಿಡಿಯೋ ದಯವಿಟ್ಟು ಇಷ್ಟವಾದರೆ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ, ಬೇರೆಯವರಿಗೂ ಇದರ ಉಪಯೋಗ ಆಗಲಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಕೊನೆಯವರೆಗೆ ತಾವೆಲ್ಲರೂ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.